ಮಾತಾಡುದಿಲ್ಲ. ನಾ ಕೇಳಿದೆ ಸಿದ್ದರಾಮಯ್ಯನವ್ರಿಗೆ, ಈ ನಮ್ಮ ರಾಜ್ಯದ ಗೊತ್ತಿಲ್ಲಾರ್ದಂತ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರಿಗೆ ಕೇಳಿದೆ, ಡಿಜೆ ಹಚ್ಚಲಿಕ್ಕೆ ಬ್ಯಾನು, ದಿವಸ 5 ಸಲ ಓದಿರ್ತಾರಲ್ಲ ಅವ್ರ ಫುಲ್ ಪರ್ಮಿಷನ್. ಏನೋ ಇಲ್ಲಿ ಈಶ್ವರಪ್ಪನವರಂತವ್ರು, ಕಾಂತೇಶ್ವರ ಅಂತವ್ರು ಅದಾರ ಅಂತ ಹೇಳಿ ಶಿವಮೊಗ್ಗದಲ್ಲಿ ಸ್ವಲ್ಪ ಡಿಜೆ ಪರ್ಮಿಷನ್ ಕೊಟ್ಟಾರ. ಅದಕ್ಕೇನು ಮಾಡ್ಯಾರಂತ ನಾ ಕೇಳಿದೆ, ಇಲ್ಲಿ ಪೊಲೀಸರು 1 ಲಕ್ಷ ರೂಪಾಯಿ ಡೆಪಾಸಿಟ್ ತಗೊಂಡಾರಂತ. ಹಂಗಾದ್ರೆ 5 ಸಲ ಹೋದ್ರವ್ರ ಕಡೆಯಿಂದ ಎಷ್ಟು ಡೆಪಾಸಿಟ್ ತಗೊಂಡ್ರಪ್ಪ? ಸುಪ್ರೀಂ ಕೋರ್ಟ್ ಆದೇಶ ಏನೈತಿ? ಮತ್ತೊಬ್ಬರಿಗೆ ನೀವು ಪ್ರಾರ್ಥನೆ ಮಾಡಿದ್ ಕೇಳಿಸಬಾರ್ದು. ನಮ್ಮ ಹನುಮಾನ್ ಚಾಳೀಸ ನಾವು ಪಠಣ ಮಾಡ್ಲಿಕ್ಕೆ ಮೈಕ್ ಹಚ್ಚಿದ್ರೆ ಅವ್ರಿಗೆ ಕಿವ್ಯಾಗ ಅದು ಬೀಳಬಾರ್ದತ್ತೆ. ಆದ್ರೆ ನೀವು 5 ಸಲ ಹೋದ್ರದು ನಮ್ಮ ಕಿವ್ಯಾಗ ಯಾಕೆ ಬೀಳ್ಬೇಕಪ್ಪ ಮಕ್ಕಳೇ ಅಂತ ಇದನ್ನ ಕೇಳ್ತಾ ಇದ್ದೆ. ನಮ್ಮ ಕಿವಿಗೆ ಬೀಳಬಾರ್ದಲ್ಲ ಅದು. ನಮ್ಮ ಕಿವಿಗೆ ಒಳ್ಳೆ ಏನ್ ಬೀಳ್ಬೇಕು? ಜೈ ಶ್ರೀರಾಮ್, ಹನುಮಾನ್ ಮಹಾರಾಜ್ ಕಿ. ಇದೇ ಎಟ್ಟೆ ಕೇಳಿಸ್ಬೇಕಿಲ್ಲ ನಮಗೆ. ಹಂಗಾದ್ರೆ 5 ಸಲ ಹೋದ್ರದಕ್ಕ ಎಷ್ಟು ಡಿಪಾಸಿಟ್ ತಗೋತೀರಿ ಅಂತ ಪೊಲೀಸರಿಗೆ ನಾ ಕೇಳಕ್ ಬಯಸ್ತಾ ಇದ್ದೆ. ಇದು ಎಷ್ಟು ದಿವಸ ಇದು? ನಾಳೆ ನಮ್ಮ ಸರ್ಕಾರ ಬರ್ತದ, JCB ಸರ್ಕಾರ ಕರ್ನಾಟಕಕ್ಕೆ ಬರುದೇ. ಅವಾಗ ನಮ್ಮ ಸರ್ಕಾರ ಬಂದಾಗ ಕಾಂಗ್ರೆಸ್ ಅವರು ನಾವು ಒಂದು ಕಾನೂನು ಮಾಡ್ತೀವಿ, ಗಣಪತಿ ಕೊಡ್ಸೋದು ನೋ ಪರ್ಮಿಷನ್, ಎಲ್ಲ ಫುಲ್ ಪರ್ಮಿಷನ್. ಹೆಂಗ ಕೊಡ್ತೀರಿ ಕೊಡ್ಸ್ರಿ, ಹೆಟ್ ಡಿಜೆ ಹಚ್ತೀರಿ ಹಚ್ರಿ. ಕರ್ನಾಟಕ ಸರ್ಕಾರದ ಅಧಿಕಾರಿಗಳೇ ಪ್ರತಿಯೊಂದು ಗಣಪತಿ ಪೆಂಡಾಲಕ್ಕೆ ಬಂದು ಪರ್ಮಿಷನ್ ಕೊಡಬೇಕು. ಕರ್ನಾಟಕ ಸರ್ಕಾರದಿಂದಲೇ ಪ್ರತಿಯೊಂದು ಪೆಂಡಾಲ್ಗೆ 21,000 ರೂಪಾಯಿ ರಾಜ್ಯ ಸರ್ಕಾರ ದೇಣಿಗೆ ಕೊಡಬೇಕು. ಪೊಲೀಸರು ಗಣಪತಿ ಹೋಗುವಾಗ ತಕರಾರು ಮಾಡತಕ್ಕದ್ದಲ್ಲ. ಯಾರಾದ್ರೂ ಮಸೀದಿ ಮೇಲೆ ನಿಂತು ಕಲ್ಲು ಹೋಗಿದ್ರೆ, ಆ ಮಸೀದಿ ಅನಧಿಕೃತ ಇದ್ರೆ ಬುಲ್ಡೋಜರ್ ಬಾಬಾ ಬರ್ತಾನೆ. ಇಲ್ಲಕಂದ್ರೆ ನಮ್ಮ ದೇಶ ಉಳಿದಿಲ್ಲ. ನಾವು ಹಿಂದೂಗಳ ಜೀವನ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಈ ಸಾಬುರ ಸರ್ಕಾರ ಕರ್ನಾಟಕದಾಗಿರುವುದು ಟಿಪ್ಪು ಸುಲ್ತಾನ್ ಸರ್ಕಾರ, ಔರಂಗಜೇಬ್ ಸರ್ಕಾರ. ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ ಹಿಂದೂ ಪೇಟ ಸುತ್ತಿದ್ರೆ ತಗೊಂಡು ಹಿಂಗೆ ಹೋಗಿದ್ದಾರೆ, ಕುಂಕುಮ ಭಂಡಾರ ಹಚ್ಚಲಕ್ ಬಂದ್ರೆ ನುಗ್ಗಿಸಿ ಕೊಡ್ತಾರೆ. ಮೊನ್ನೆ ಸಾವಿರದೊಂದು ಬೆಂಗಳೂರಿನ ಕಾರ್ಯಕ್ರಮ ಆಯ್ತು, ಅವರು ಟೋಪಿ ಹಾಕಿದ್ರು, ಜಾತ್ಯತೀತ ಅಂದ ಮ್ಯಾಗ ಎಲ್ಲಾರು ಟೊಪ್ಪಿಗೆ ಹಾಕೋಬೇಕಿಲ್ಲರು. ಸಾಬರ ಟೊಪ್ಪಿಗೆ ಬೇಕು, ಹಿಂದೂಗಳ ಪೇಟ ಬೇಡ. ಇನ್ನು ಮುಂದೆ ಅಂತ ಸರ್ಕಾರ ಕರ್ನಾಟಕದಲ್ಲಿ ನೀವು ಯಾರು ತರ್ಲಿಕ್ಕೆ ಹೋಗಬೇಡ. ನೀವೆಲ್ಲ ಗಟ್ಟಿಯಾಗ್ರಿ.